ನಮಸ್ಕಾರ ಗೆಳೆಯರೇ, ಇದು ನನ್ನ ಯೂಟ್ಯೂಬ್ನ First Video. ಇವತ್ತು ನಾನು ಕ್ಯಾಪ್‌ಕಟ್ ಪ್ರೊ ಅಲ್ಲಿರೋ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮೇಜರ್ ಆಗಿ ನಾವು ತ್ರೀ ಪ್ರಾಬ್ಲಮ್ ಬಗ್ಗೆ ಮಾತಾಡೋಣ. ಫಸ್ಟ್ ಒನ್, ಯಾವ VPN use ಮಾಡಬೇಕು. ಸೆಕೆಂಡ್ ಒನ್, ಕ್ಯಾಪ್‌ಕಟ್ ಸರ್ವರ್ ಎರರ್.
Third one, ಕನ್ನಡ ಫಾಂಟ್ಸ್ ಹೇಗ್ ಆ್ಯಡ್ ಮಾಡಬೇಕು ಅನ್ನೋದು. ಬನ್ನಿ ತಿಳ್ಕೊಳ್ಳೋಣ.
ಹೇ, ನಿಲ್ಲು, ನೀನ್ಯಾರು?
ನಾನು ನಿನ್ ಟೈಪೋಗ್ರಫಿ ಜರ್ನಿಗೆ ನ್ಯೂ ಪಾರ್ಟ್ನರ್. ಆದ್ರೆ ನಾನು ಎಡಿಟಿಂಗ್ ಅಲ್ಲ, ಎಜುಕೇಶನ್ ಬಗ್ಗೆ ಹೇಳ್ಕೊಡ್ತೀನಿ. ಆವಾಗವಾಗ ಈ ಥರ ನಿನ್ ಜೊತೆ ಕೈ ಕೊಡಿಸ್ತೀನಿ ಅಷ್ಟೇ.
ಸರಿ ಬಿಡಮ್ಮ, ಈಗ ನಾವು ನಮ್ ನಮ್ ಟಾಪಿಕ್ ಕಡೆ ಬರೋಣ, VPN ಬಗ್ಗೆ. ಫಸ್ಟ್ ಆಫ್ ಆಲ್, ಕ್ಯಾಪ್‌ಕಟ್ಗೆ ಬೆಸ್ಟ್ VPN ಅಂದ್ರೆ ಅದು ಪ್ರೋಟಾನ್ VPN. ನಾನು ಪರ್ಸ್ನಲ್ ಆಗಿ ಇದನ್ನೇ ಯೂಸ್ ಮಾಡೋದು. ಇದರಲ್ಲಿ ಆಡ್ಸ್ ಬರಲ್ಲ ಮತ್ತೆ ಫಾಸ್ಟ್ ಆಗಿ ಕನೆಕ್ಟ್ ಆಗುತ್ತೆ. ಅದಕ್ಕೆ ಇದೇ ಬೆಸ್ಟ್.
ಸೆಕೆಂಡ್ ಒನ್ ಯಾವುದಂದ್ರೆ ನಮ್ಮ ಮೇನ್ ಟಾಪಿಕ್, ಕ್ಯಾಪ್‌ಕಟ್ಟಲ್ಲಿರೋ ಸರ್ವರ್ ಪ್ರಾಬ್ಲಮ್. ನೀವು ಮೊದಲು ಮೊಬೈಲ್ ಸೆಟ್ಟಿಂಗ್ಸ್ಗೆ ಹೋಗಿ, ಅಲ್ಲಿಂದ ಮೋರ್ ಕನೆಕ್ಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಅಲ್ಲಿ ಪ್ರೈವೇಟ್ DNS ಅಂತ ಒಂದು ಆಪ್ಷನ್ ಇದೆ. ಅದನ್ನ ಸೆಲೆಕ್ಟ್ ಮಾಡಿ, ಆಟೋಮ್ಯಾಟಿಕ್ ಇಟ್ಟು ಸೇವ್ ಮಾಡಿ, ಎಕ್ಸಿಟ್ ಆಗಿ. ಆಮೇಲೆ ಇದು ಆದ ನಂತರ ಪ್ರೋಟಾನ್ VPN connect ಮಾಡ್ಕೊಳ್ಳಿ. ಕನೆಕ್ಟ್ ಮಾಡ್ಕೊಂಡು ಆಮೇಲೆ ಕ್ಯಾಪ್‌ಕಟ್ ಓಪನ್ ಮಾಡಿ. ನೀವಿನ್ನೂ ಕ್ಯಾಪ್‌ಕಟ್ ಲೇಟೆಸ್ಟ್ ವರ್ಷನ್ ಡೌನ್ಲೋಡ್ ಮಾಡಿಲ್ಲ ಅಂದ್ರೆ ನನ್ನ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ ಡೌನ್ಲೋಡ್ ಮಾಡ್ಕೊಳ್ಳಿ.
ಕ್ಯಾಪ್‌ಕಟ್ ಓಪನ್ ಆದ್ಮೇಲೆ ಒಂದು 30 ಸೆಕೆಂಡ್ ನಿಲ್ಲಿ, ಅದು ಲೋಡ್ ಆಗಬೇಕು. ಆಮೇಲೆ ನಿಮ್ಮ ಇಮೇಲಿಂದ ಲಾಗಿನ್ ಆಗಿ, ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಇನ್ನೊಂದು, ನೀವಿನ್ನ ಕ್ಯಾಪ್‌ಕಟ್ ಅಕೌಂಟ್ ಕ್ರಿಯೇಟ್ ಮಾಡಿಲ್ಲ ಅಂದ್ರೆ ಲಾಗಿನ್ ಆಗೋದು ಬೇಡ. ಜಸ್ಟ್ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ. ನೆಕ್ಸ್ಟ್ ಸ್ಟೆಪ್ ಅಂದ್ರೆ ನೀವು ಕ್ಯಾಪ್‌ಕಟ್ ಅಲ್ಲಿ ಸೆಟ್ಟಿಂಗ್ಸ್ಗೆ ಹೋದ್ರೆ ಅಲ್ಲಿ ಬಿಸ್ನೆಸ್ ಕ್ರಿಯೇಟರ್ ಮೋಡ್ ಇರುತ್ತೆ, ಆನ್ ಮಾಡ್ಕೊಳ್ಳಿ. ಅದು ಆಯ್ತಾ? ಆಮೇಲೆ ಅಲ್ಲೇ ಮೇಲೆ ಲ್ಯಾಂಗ್ವೇಜ್ ಇದೆಯಲ್ಲ, ಅಲ್ಲಿ ಹೋಗಿ ಜಸ್ಟ್ ಇಂಗ್ಲಿಷ್ ಕೆಳಗಡೆ ಇರೋ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ. ಅದು ಹೋಮ್ ಪೇಜಿಗೆ ಬರುತ್ತೆ. ಆಮೇಲೆ ಮತ್ತೆ ಸೆಟ್ಟಿಂಗ್ಸ್ ಹೋಗಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ, ಅಷ್ಟೇ.
ಆಮೇಲೆ ಇಲ್ಲಿ ನೋಡಬಹುದು ನೀವು, ಟೆಂಪ್ಲೇಟ್ ಎಲ್ಲ ಎರರ್ ಇಲ್ದೆ ಬರ್ತಾ ಇದಾವೆ. ಮತ್ತೆ ಇಲ್ಲಿ ನೀವು ನೋಡಬಹುದು, AI features ಎಲ್ಲ ಓಪನ್ ಆಗುತ್ತೆ. ಎಲ್ಲ AI tools ಕೂಡ ಅವೈಲಬಲ್ ಇದೆ. ಈಗ ನಾವು ಎಫೆಕ್ಟ್ಸ್ ಟ್ರಾನ್ಸಿಷನ್ ವರ್ಕ್ ಆಗುತ್ತಾ ಎಲ್ಲ ನೋಡೋಣ. ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡಿ. ಮತ್ತೆ ಇಲ್ಲಿ ನೋಡಬಹುದು, ಟೆಕ್ಸ್ಟ್ ಟೆಂಪ್ಲೇಟ್ ಎಲ್ಲ ಯಾವುದೇ ಎರರ್ ಇಲ್ಲದೆ ಓಪನ್ ಆಗ್ತಿದಾವೆ. ಮತ್ತೆ ಟೆಕ್ಸ್ಟ್ ಎಫೆಕ್ಟ್ಸ್ ಕೂಡ ಓಪನ್ ಆಗ್ತಿದೆ. ಆನಿಮೇಷನ್ ಕೂಡ ಸೆಲೆಕ್ಟ್ ಆಗ್ತಿದೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ. ಮತ್ತೆ ಎಲ್ಲ ಫಾಂಟ್ಸ್ನು ಬರ್ತಿದಾವೆ, ಸೆಲೆಕ್ಟ್ ಕೂಡ ಆಗ್ತಿದೆ.
ಆಮೇಲೆ ನೀವಿಲ್ಲಿ ನೋಡ್ಬೋದು, ಎಫೆಕ್ಟ್ಸ್ ಎಲ್ಲ ಬರ್ತಾ ಇದಾವೆ. ಮತ್ತೆ ಇನ್ನ ನಮ್ಮ ಥರ್ಡ್ ಪ್ರಾಬ್ಲಮ್ ಬಂದು ಕನ್ನಡ ಫಾಂಟ್ಸ್. ನೋಡು, ಇಲ್ಲಿ ನಾವು ಫಾಂಟ್ಸ್ಗೆ ಹೋಗಿ ಅಲ್ಲಿ ಲಾಸ್ಟ್ಗೆ ಹೋದ್ರೆ ಮೈ ಫಾಂಟ್ಸ್ ಅಂತ ಇದೆ. ಅಲ್ಲಿ ನಮಗೊಂದು ಆಪ್ಷನ್ ಇದೆ ಆ್ಯಡ್ ಅಂತ. ಅದನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮ ಫೈಲ್ಸ್ ಹೋಗುತ್ತೆ. ನೀವಲ್ಲಿ ನಾನು ಕೊಟ್ಟಿರೋ ಆ ಫಾಂಟ್ಸ್ ಲಿಂಕಲ್ಲಿ ಡೌನ್ಲೋಡ್ ಮಾಡಿರ್ತೀರಿಯಲ್ಲ, ಅದನ್ನ ಸೆಲೆಕ್ಟ್ ಮಾಡಿ. ಆಮೇಲೆ ಅದು ಈ ಥರ ಆ್ಯಡ್ ಆಗುತ್ತೆ. ನಾವಿಲ್ಲಿ ನೋಡ್ಬೋದು, ಅದು ವರ್ಕ್ ಕೂಡ ಆಗ್ತಿದೆ.
ಸೊ ಎಲ್ರಿಗೂ ಅರ್ಥ ಆಯ್ತು ಅನ್ಸುತ್ತೆ.
ಇನ್ನೂ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಫಾಲೋ ಮಾಡಿ, DM ಮಾಡಿ.
ಇನ್ಸ್ಟಾಗ್ರಾಮ್ ಅಲ್ಲಿವರೆಗೂ
Subscribe ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.